ಸನಾತನ ಧರ್ಮದಲ್ಲಿ ಗೋವನ್ನ ಮಾತೆ ಎಂದು ನಂಬಿದ್ದೇವೆ. ಹೆತ್ತ ತಾಯಿಗೆ ನೀಡಿದಷ್ಟೇ ಗೌರವ ಇದೆ. ಗೋವಿನ ಹತ್ಯೆ, ಕಳ್ಳತನ ಸಹಿಸಲು ಸಾಧ್ಯವಿಲ್ಲ ಎಂದು ಗೋಹತ್ಯೆ ಮಾಡುತ್ತಿರುವವರನ್ನ ಕೂಡಲೇ ಹುಡುಕಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನ್ಯಾಯವಾದಿ ನಾಗರಾಜ್ ನಾಯ್ಕ್ ಆಗ್ರಹಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಳಬೇಕು. ಪ್ರಕರಣ ದಾಖಲಿಸಿಕೊಂಡರೆ, ಘಟನಾ ಸ್ಥಳಕ್ಕೆ ತೆರಳಿದರೆ ಸಾಲದು, ರಕ್ಷಣೆ ಮಾಡಲು ಸಾಧ್ಯವೂ ಇಲ್ಲ. ಗೋಹತ್ಯೆ ಮಾಡುವವರ ಮೇಲೆ ಕಠಿಣ ಕ್ರಮವಾಗಬೇಕು. ಅದಿಲ್ಲವಾದರೆ ಈ ಜಿಲ್ಲೆಯ ಜನರು ಗೋವನ್ನ ಹೇಗೆ ರಕ್ಷಿಸಿಕೊಳ್ಳಬೇಕು ಎಂದು ಯೋಚಿಸಬೇಕಾಗುತ್ತದೆ. ಗರ್ಭಧರಿಸಿದ ಗೋವನ್ನು ಹಿಡಿದುಕೊಂಡು ಹೋಗಿ ಕೊಂದು ಹೊಟ್ಟೆಯೊಳಗಿನ ಕರುವನ್ನ ಬಗೆದು ತೆಗೆದು ಸಾಯಿಸಿದ್ದಾರೆ ಎಂದರೆ ಅವರಲ್ಲಿ ಎಷ್ಟು ಕ್ರೂರತ್ವ ಇರಬೇಕು. ಈ ಜಿಲ್ಲೆಯಲ್ಲಿ ಏನಾಗುತ್ತಿದೆ ಎಂದು ಪ್ರಶ್ನಿಸಬೇಕಾಗುತ್ತದೆ. ಗೋವಿನ ಮೇಲೆ ಈ ರೀತಿ ಹಿಂಸೆಯಾದರೆ ಸಹಿಸಲು ಸಾಧ್ಯವೇ ಇಲ್ಲ. ಗೋವಿಗೆ ಅಪಪ್ರಚಾರವಾದರೆ ಜೀವ ಕೊಡಲು ಸಿದ್ಧರಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು.
ನಿರ್ಮಾಣವಾಗಿರುವಂತಹ ಒಂದು ರಾಷ್ಟ್ರ ಮತ್ತು ಅದರಲ್ಲೇ ಮುನ್ನಡಿಲೇಬೇಕಾಗಿರುವಂತಹ ಒಂದು ರಾಷ್ಟ್ರ. ಈ ದೇಶ ಸನಾತನ ಮತ್ತು ಹಿಂದೂ ಧರ್ಮ ಅಂತ ಏನ್ ಹೇಳ್ತೀವಿ, ಆ ಸಂಸ್ಕೃತಿಯನ್ನ ಒಪ್ಪಿಕೊಂಡು ನಡೆಯಬೇಕೇ ವಿನಃ ಯಾವುದೋ ಹೊರದೇಶಗಳಿಂದ ಬಂದಿರುವಂತಹ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ಒಪ್ಪಿಕೊಂಡು ನಡೆಯುವಂತ ಪ್ರಶ್ನೆಯೇ ಇಲ್ಲ. ಬಹಳ ದುರ್ದೈವಿ. ಚಾಮರಾಜಪೇಟೆ ಅಲ್ವಾ? ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲನ್ನ ಕೊಯ್ದ ದುರ್ಘಟನೆಯನ್ನ ಕಣ್ಣಲ್ಲಿ ಕಾಣ್ತಾ ಇರುವಂತಹ ಕೆಲವೇ ದಿನಗಳಲ್ಲಿ ನಮ್ಮ ಹೊನ್ನಾವರದ ಸಾಲ್ಕೋಡ್ನಲ್ಲಿ ಕೃಷ್ಣ ಆಚಾರ್ಯ ಎನ್ನುವವರ ಕೊಟ್ಟಿಗೆಯಿಂದ ಗರ್ಭಧರಿಸಿರುವಂತಹ ಹಸುವನ್ನ ಕೊಯ್ದುಕೊಂಡು ತೆಗೆದುಕೊಂಡು ಹೋಗಿ ಕಡಿದು ಅಮಾನವೀಯವಾಗಿ ಈ ಜಿಲ್ಲೆಯಲ್ಲಿ ಈ ಹಿಂದೂ ಸಂಘಟನೆ ಖಂಡಿಸ್ತದೆ ಎನ್ನುವಂತ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜಿಹಾದಿ ಸಂಸ್ಕೃತಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬಿಡ್ಲಿಕ್ಕೆ, ಕಾಲಿಡ್ಲಿಕ್ಕೆ ಕೊಡುವಂತ ಪ್ರಶ್ನೆ ಇಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಈ ಜಿಲ್ಲೆಯ ಜನ ಗೋಮಾತೆಯನ್ನ ಹೇಗೆ ರಕ್ಷಿಸಿಕೊಳ್ಳಬೇಕು ಅನ್ನೋದರ ಕುರಿತು ಯೋಚನೆಯನ್ನ ಮಾಡಲಿದ್ದಾರೆ ಎನ್ನುವುದನ್ನು ಸಹಿತ ಅಷ್ಟೇ ಸ್ಪಷ್ಟವಾಗಿ ವೇದಿಕೆಯ ಮುಖಾಂತರ ಹೇಳ್ತಾ ಇದ್ದೇನೆ. ಅದರ ಹಾಲು, ಅದರ ಸಗಣಿಯು ಅವನಿಗೆ ಪ್ರಯೋಜನಕ್ಕೆ ಬಂದು ಅವನ ಜೀವನ ಹೋಗುವಂತಹ ಸಂದರ್ಭ ಇತ್ತು. ಇಂತಹ ಸಂದರ್ಭದಲ್ಲಿ ಕೊಟ್ಟಿಗೆಗೆ ನುಗ್ಗಿ ಗರ್ಭಧರಿಸಿದ ಆಕಳು ಇನ್ನು ಕೆಲವೇ ದಿನಗಳಲ್ಲಿ ಕರುವನ್ನು ಹೆರುವುದರಲ್ಲಿತ್ತು, ಅವನಿಗೆ ಹಾಲು ಸಿಗುವುದರಲ್ಲಿತ್ತು, ಸಂತೋಷ ಆಗ್ತಿತ್ತು. ತನ್ನ ಮನೆಗೆ ಇನ್ನೊಂದು ಲಕ್ಷ್ಮಿ ಬರಲಿದ್ದಾಳೆ ಅನ್ನುವಂತ ಯೋಚನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಗರ್ಭಧರಿಸಿದ ಆಕಳನ್ನ ಅಮಾನವೀಯವಾಗಿ ನೀವು ಕತ್ತರಿಸ್ತೀರಿ ಅಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಎನ್ನುವುದನ್ನ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಜನ ಗೋಮಾತೆಯ ಮೇಲೆ ಈ ರೀತಿ ಹಿಂಸೆಯಾದರೆ ಸುಮ್ಮನಿರಲಿಕ್ಕೆ ಸಾಧ್ಯವೇ ಇಲ್ಲ. ಗೋಮಾತೆಯ ಮೇಲೆ ಈ ರೀತಿ ದೌರ್ಜನ್ಯ ಆದಾಗ ಸುಮ್ಮನಿರುವುದು, ನಮ್ಮ ತಾಯಿಯ ಮೇಲೆ ಇದೇ ರೀತಿ ಹಿಂಸೆಯಾದಾಗ ಸುಮ್ಮನಿರುವುದು ಎರಡೂ ಒಂದೇ ಅಂತ ಭಾವಿಸಿದ್ದೇವೆ. ನಮ್ಮ ತಾಯಿಯ ಮೇಲೆ ಹಿಂಸೆಯಾದಾಗ ಯಾವ ರೀತಿಯ ರಕ್ಷಣಾತ್ಮಕ ಮತ್ತು ಪ್ರತಿಭಟನಾತ್ಮಕವಾದಂತಹ ಒಂದು ಧೋರಣೆಯನ್ನ ತೆಗೆದುಕೊಳ್ತೇವೋ, ಅದೇ ರೀತಿ ಧೋರಣೆಯನ್ನ ಗೋವಿನ ವಿಷಯದಲ್ಲೂ ಸಹಿತ ಮುಂದಿನ ದಿನಗಳಲ್ಲಿ ನಾವು ತೆಗೆದುಕೊಳ್ಳಲಿದ್ದೇವೆ ಎನ್ನುವುದನ್ನ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು.
ಶರದ್ ಬಾಂದೇಕರ್, ಸೂರ್ಯ ಕಳಸ್, ಮನೋಜ್ ಭಟ್, ಅಮಿತ್ ಮಾಳ್ಸೇಕರ್, ಪ್ರಕಾಶ್ ಶೇಟ್ ಇತರರು ಇದ್ದರು. Canara Plus News, Karwar.